ಬಿಗ್ ಬಾಸ್ ಮನೇಲಿ ಈಗ ಮೊದಲನೇ ದಿನವೇ ಈಗ ಕಾವು ಪಡೆದುಕೊಂಡಿದೆ ಅಂತಲೇ ಕೂಡ ಹೇಳ್ಬೋದು. ಯಮುನಾ ಏಕಾಏಕಿ ನೇರವಾಗಿ ಗೋಲ್ಡ್ ಸುರೇಶ್ ಅವ್ರನ್ನೇ ಟಾರ್ಗೆಟ್ ಮಾಡಿ, ನೀವೇನ್ರಿ ಗೋಲ್ಡೆಲ್ಲ ಹಾಕೊಂಡು ಸ ಮೋಟಿವೇಶನ್ ಸ್ಪೀಚ್ ಕೊಡೋಕ್ಕೆ ಸಾಧ್ಯ ಅಂತಲೂ ಕೂಡ ಪ್ರಶ್ನೆ ಮಾಡಿದ್ದಾರೆ. ನಾನೇ ನಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ಕೊಂಡು ಹೋಗಿ ಸ್ಪೀಚ್ ಕೊಡ್ತಿಲ್ಲ, ಸ್ವಂತ ದುಡ್ಡಲ್ಲಿ ದುಡಿದು ಈಗ ದುಡಿಬೋದು, ಆಗ ದುಡಿಬೋದು, ಓದು ಓದಿದ ಮೇಲೆ ಗೌರ್ಮೆಂಟ್ ಕೆಲಸ ಅಂದರೆ ಕುತ್ಕೋಬೇಡಿ, ಬಿಸ್ನೆಸ್ಗಳು ಮಾಡ್ಕೊಂಡು ಮುಂದೆ ಬನ್ನಿ ಅಂತ ಹೇಳಿ ಮೋಟಿವೇಶನ್ ಸ್ಪೀಚ್ ಕೊಡೋಕೆ ಹೋಗೋದು ನಾನು. ನಮ್ಮಪ್ಪ ಮಾಡಿದ ಆಸ್ತಿ ಇಟ್ಕೊಬಿಟ್ಟು ನಾನೇನಾರು ಹೋಗ್ಬಿಟ್ಟು ಈ ಥರ ಮಾಡಿದ್ರೆ ಅವಾಗ ಒಂದು ಅರ್ಥ ಗೊತ್ತಿರುತ್ತೆ, ಕಷ್ಟಪಟ್ಟು ಬಂದರೆ ಮಾತ್ರ ಗೊತ್ತಿರುತ್ತೆ ಮೇಡಮ್ ಅಂದಿದ್ದಕ್ಕೆ ಯಮುನಾ ಇದ್ದು ನಾವು ಕೂಡ ಕಷ್ಟಪಟ್ಟೆ ಬಂದಿರೋದು, ಓವರಾಗೆಲ್ಲ ಆಡ್ಬೇಡ ಕಣಪ್ಪ ಅಂತ ಅಂದಾಗ ನಾನು ಕೂಡ ಕಷ್ಟಪಟ್ಟೆ ಇದನ್ನು ಮಾಡಿರೋದು, ಯಾರು ತಲೆ ಹೊಡೆದ್ಬಿಟ್ಟಿಲ್ಲ, ತಲೆ ಹಿಡಿದ್ಬಿಟ್ಟು ನಾನು ತಂದಿಲ್ಲ ಅಂತ ಹೇಳಿ ಏಕಾಗಿ ಗೋಲ್ಡ್ ಸುರೇಶ್ ಯಮುನಾ ಮೇಲೆ ರೈಸ್ ಆಗ್ತಾನೆ. ಇನ್ನು ಯಮುನಾ ಬುದ್ಧಿ ಈಗ ಹೊರಗಡೆ ನೋಡಿದ್ದೀರ ನೀವು, ಕೊಲೆ ಮಾಡಿದಂಥ ದರ್ಶನ್ ಪರ ಬಕೆಟ್ ಇಟ್ಕೊಂಡೇ ಇದ್ದಂಥ ಇವಳು. ಸೊ ಇವ್ಳು ಯಾಕಾದ್ರು ಬಿಗ್ ಬಾಸ್ ಮನೆಯವ್ರಿಗೆ ಈಗ ಅವಕಾಶ ಕೊಟ್ಟರು ನಂಗೆ ಆಗಿದೆ. ಹೌದು, ಹೋದ ಮೊದಲ ದಿನವೇ ಕಿರಿಕ್ ಶುರು ಮಾಡಿದಂಥ ಯಮುನಾ ಮುಂದೆ ಆಟಗಳಿನ ಯಾವ ಹಂತಕ್ಕೆ ಹೋಗುತ್ತೋ ಇಲ್ಲ ಎರಡನೇ ವಿನಯ್ ಆಗಿಬಿಡ್ತಾಳ ಎಂಬ ಪ್ರಶ್ನೆ.